ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಜಪ್ತಿಗೊಂಡಿರುವ ಘಟನೆ ಜಿಲ್ಲೆಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಮೂರನೇ ಯೂನಿಟ್ ನಿರ್ಮಾಣಕ್ಕಾಗಿ ಭೂಸ್ವಾಧೀನಗೊಂಡಿದ್ದ ಜಮೀನಿಗೆ ಸರಿಯಾಗಿ ಪರಿಹಾರ ನೀಡದೆ ವಿಳಂಬ ಮಾಡಿದ ಸರ್ಕಾರದ ಕ್ರಮದ ವಿರುದ್ಧ ನ್ಯಾಯಾಲಯದಿಂದ ತೀವ್ರ ಕ್ರಮ ಕೈಗೊಳ್ಳಲಾಗಿದೆ. ಬಿಟಿಡಿಎ ಕಚೇರಿಯಲ್ಲಿರುವ ಚೇರ್, ಸ್ಟೂಲ್, ಜೆರಾಕ್ಸ್ ಯಂತ್ರ ಸೇರಿದಂತೆ ಹಲವಾರು ವಸ್ತುಗಳನ್ನು ಜಪ್ತಿ ಮಾಡುವಂತೆ ಎರಡನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯ ಆದೇಶ ನೀಡಿದ್ದು, ಈ ಆದೇಶದ ಆಧಾರದ ಮೇಲೆ ವಕೀಲರು, ರೈತ ಡಿಬಿ ಪೂಜಾರ್ ಹಾಗೂ ನ್ಯಾಯಾಲಯದ ಸಿಬ್ಬಂದಿ ಕಚೇರಿಗೆ ಆಗಮಿಸಿ ವಸ್ತುಗಳನ್ನು ವಾಹನದಲ್ಲಿರಿಸಿ ಕೊಂಡೊಯ್ದರು. ಈ ಪ್ರಕರಣಕ್ಕೆ ಮೂಲ ಕಾರಣವೆಂದರೆ ಮೂರನೇ ಯೂನಿಟ್ ನಿರ್ಮಾಣಕ್ಕಾಗಿ ಡಿಬಿ ಪೂಜಾರ್ ಅವರ 6 ಎಕರೆ ಜಮೀನು ಭೂಸ್ವಾಧೀನಗೊಂಡು ಬಹಳ ಕಾಲವಾದರೂ ಸರ್ಕಾರವು ಸಂಪೂರ್ಣ ಪರಿಹಾರ ನೀಡಿಲ್ಲ. ಒಟ್ಟು ನೀಡಬೇಕಾಗಿದ್ದ ಸುಮಾರು 50 ಕೋಟಿ ರೂಪಾಯಿ ಪರಿಹಾರದಲ್ಲಿ ಇತ್ತೀಚಿನವರೆಗೆ ಕೇವಲ 60 ಲಕ್ಷ ರೂಪಾಯಿ ಮಾತ್ರ ನೀಡಲಾಗಿದೆ. ಪರಿಹಾರ ಮಂಜೂರಿಗೆ ಉದ್ದೇಶಿತ ಸಮಯ ಮೀರಿದರೂ ಯಾವುದೇ ಸ್ಪಷ್ಟನೆ ನೀಡದೆ ವಿಳಂಬ ಮಾಡುತ್ತಿರುವ ಕಾರಣ ರೈತ ಡಿಬಿ ಪೂಜಾರ್ ನ್ಯಾಯಾಲಯದ ಮೊರೆ ಹೋಗಿದ್ದರು. ಇದೀಗ ನ್ಯಾಯಾಲಯವು ಪರಿಹಾರ ಮಂಜೂರಿಗೆ ತೀವ್ರ ದಂಡಾತ್ಮಕವಾಗಿ ಕ್ರಮ ಕೈಗೊಂಡಿದ್ದು, ಬಿಟಿಡಿಎ ಕಚೇರಿ ಜಪ್ತಿ ಮಾಡಲು ಆದೇಶ ನೀಡಿದೆ. ಈ ಘಟನೆಯಿಂದ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಸರ್ಕಾರದ ಹೊಣೆಗಾರಿಕೆಯನ್ನ ಬಹಿರಂಗಪಡಿಸಿದೆ. ರೈತರ ಹಕ್ಕುಗಳ ರಕ್ಷಣೆಗೆ ನ್ಯಾಯಾಲಯಗಳು ಮುಂದಾಗುತ್ತಿರುವುದು ರೈತ ಸಮುದಾಯದಲ್ಲಿ ನಿರೀಕ್ಷೆಯ ಬೆಳಕು ಮೂಡಿಸಿದೆ.